ಅಲ್ಲದೆ ಮೇಜರ್ ಅಡ್ವಾಂಟೇಜ್ ಏನಂತ ನೋಡೋದಾದರೆ ಇದರಲ್ಲಿ ಯಾವುದೇ ಥರ ಡ್ರೆಸ್ಸಿಂಗ್ ಅಗತ್ಯ ಇಲ್ಲ. ಜಸ್ಟ್ ಸ್ನಾನ ಮಾಡುವಾಗ ನೀರು ಹಾಕಿ ಉಜ್ಜಿ ತೊಳ್ಕೊಂಡ್ರೆ ಸರಿ ಹೋಗುತ್ತೆ. ಸೊ ಈ ಸ್ಟೇಪ್ಲರ್ ಅನ್ನೋದು ಅತ್ಯಾಧುನಿಕ ಶಸ್ತ್ರಚಿಕಿತ್ಸೆ. ಇದನ್ನು ನಾವು ಟ್ರೀಟ್ಮೆಂಟ್ ರೇಂಜ್ ಹಾಸ್ಪಿಟಲ್ನಲ್ಲಿ ಕಳೆದ ಫೈವ್ ಇಯರ್ಸ್ನಿಂದ ಮಾಡ್ತಿದ್ದೀವಿ. ಟ್ವೆಂಟಿ ಫೈವ್ ತೌಸಂಡ್ ಸರ್ಕಮ್ ಸರ್ಜರೀಸ್ವರೆಗೂ ಮಾಡಿದ್ದೀವಿ. ಇದರಲ್ಲಿ ಅಪಾರವಾದ ನಾಲೆಜ್ ಅನ್ನೋದು ಇದರಲ್ಲಿ ನಾವು ಗೈನ್ ಮಾಡ್ಕೊಳ್ತಾ ಬಂದಿದ್ದೀವಿ. ಸೊ ಈ ಸ್ಟೇಪ್ಲರ್ ಸರ್ಕಮ್ಸಿಷನ್ ಮಾಡಿಸ್ಕೊಂಡಿರೋರು ವಿತಿನ್ ಹಾಫ್ ಅನ್ ಅವರ್ನಲ್ಲಿ ಡಿಸ್ಚಾರ್ಜ್ ಆಗ್ತಾರೆ. ಆ್ಯಂಡ್ ಮತ್ತು ಕೂಡ ನೋಡಿದ್ರೆ ತುಂಬ ಹಾಸ್ಪಿಟಲ್ನಲ್ಲಿ ಸೊಂಟಕ್ಕೆ ಕೊಡ್ತಾರೆ. ಬಟ್ ನಮ್ಮ ಹಾಸ್ಪಿಟಲ್ನಲ್ಲಿ ಮತ್ತು ಅನ್ನೋದನ್ನು ಓನ್ಲಿ ಪೆನಿಸ್ ಮಾತ್ರನೇ, ಅಂಗಕ್ಕೆ ಮಾತ್ರ ಕೊಡ್ತಾರೆ. ಇದನ್ನೇ ಪೆನೈಲ್ ಬ್ಲಾಕ್ ಅಂತೀವಿ. ಸೊ ಇದರಲ್ಲಿ ಅಡ್ವಾಂಟೇಜ್ ಏನಂದ್ರೆ ಪೇಷಂಟ್ನ ಇಮಿಡಿಯೇಟ್ ಆಗಿ ನಾವು ಡಿಸ್ಚಾರ್ಜ್ ಮಾಡ್ಬೋದು. ಯಾವುದೇ ಥರ ಪಥ್ಯ ಆಗಲಿ ಬೇರೆ ಏನೂ ಇಲ್ದಂಗೆ ಪೇಷಂಟ್ನ ಡಿಸ್ಚಾರ್ಜ್ ಮಾಡ್ಬೋದು. ಸೊ ಈ ರೀತಿಯಾದ ನಾನು ಹೇಳಿದ ಸಿಂಪ್ಟಮ್ಸ್ ಯಾರಲ್ಲಾದರೂ ಕಂಡು ಬಂದರೆ ಅವರಿಗೆ ಫೈಮೋಸಿಸ್ ಇದೆ ಅಂತ ಅರ್ಥ. ಈ ಫೈಮೋಸಿಸ್ಗೆ ಅಲ್ಟಿಮೇಟ್ ಪರ್ಮನೆಂಟ್ ಶಸ್ತ್ರಚಿಕಿತ್ಸೆ ಏನಂದರೆ ನಾವು ಅದಕ್ಕೆ ಕೆ ಎಸ್ ಆರ್ ಸ್ಟೇಪ್ಲರ್ಸ್ ಏನು ನಮ್ಮ ಹಾಸ್ಪಿಟಲ್ನಲ್ಲಿ ಅವೈಲಬಲ್ ಇದೆಯೋ ಕೆ ಎಸ್ ಆರ್ ಸ್ಟೇಪ್ಲರ್ಸ್ ಇದು ನಮ್ಮ ಹತ್ರ ಮಾತ್ರನೇ ಅವೈಲಬಲ್ ಆಗಿರುತ್ತೆ. ಸೊ ಕೆ ಎಸ್ ಆರ್ ಬಳಸಿ ಮಾಡಿಸ್ಕೊಂಡ್ರೆ ಮಾತ್ರ ಸ್ಟೇಪ್ಲರ್ಸ್ ತುಂಬ ಫ್ರೀ ಆಗಿರುತ್ತೆ ಆ್ಯಂಡ್ ಯಾವುದೇ ಥರ ಕಾಂಪ್ಲಿಕೇಶನ್ಸ್ ಕೂಡ ಕಂಡು ಬರಲ್ಲ.